ಎಲ್ಲ Malnad ಮನೆ ಮಿತ್ರರಿಗೆ ನಮಸ್ಕಾರ. ನೋಡಿ, ಕಳೆದ ಹತ್ತು ದಿನದ ಹಿಂದೆ ಅಂದರೆ ಇಪ್ಪತ್ತ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀರಿನ ಮಟ್ಟ ಇಲ್ಲಿವರೆಗೆ ಬಂದಿತ್ತು. ನಂತರ ಇಲ್ಲಿಂದ ಮುಂದೆ ಹೋಗ್ತಿದ್ದಂಗೆ ಇನ್ನು ಅಂದರೆ ಇವತ್ತು ಮೂವತ್ತ ಒಂದನೇ ತಾರೀಕಾಗುತ್ತೆ, ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈಗ ಬಹಳ ಬದಲಾಗಿದೆ. ಇದು ಹಳೆಯ ವಿಡಿಯೋ ನೀವು ನೋಡ್ತಿರುವಂಥದ್ದು ಭದ್ರಾ ಸೇತುವೆಯ ವಿಡಿಯೋ ಆಗಿದೆ. ಇದು ಸೇತುವೆ ಮೇಲೆ ತೆಗೆದಿರುವಂಥ ವಿಡಿಯೋ ಆಗಿದೆ. ಇಲ್ಲಿ ಸ್ಥಳೀಯ ಫೋಟೋಗ್ರಾಫರ್ನಿಂದ ನಾವು ತಗೊಂಡಂಥ ವಿಡಿಯೋ ಇದು. ಅದ್ಭುತವಾಗಿ ಬಂದಿದೆ ನಮ್ಮ Balehonnur ಓವರಾಲ್ ಆಗಿ ಈ ಸಂದರ್ಭದಲ್ಲಿ ಒಂದು ಹತ್ತು ಹನ್ನೊಂದು ದಿನ ಅಂತ ಹೇಳ್ಬೋದು. ಆ ಹಿಂದೆ ಹೇಗಿತ್ತು, ಈಗ ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ ಈ ಗ್ರೀನ್, ಪ್ರತಿಯೊಂದು ಜಲಾವೃತವಾಗಿದೆ, ಕಂಪ್ಲೀಟಾಗಿ ಮುಳುಗಿ ಹೋಗಿರುವಂಥದ್ದು. ಈ ಮುಂದೆ ಡೋಬಿ ಹಳ್ಳ, ಇದೀಗ ನೋಡ್ತಾ ಇರುವಂಥದ್ದು ಡೋಬಿ ಹಳ್ಳ ಸಮೀಪ. ಡೋಬಿ ಹಳ್ಳ ಕೂಡ ಸಂಪೂರ್ಣವಾಗಿ ಮುಳುಗಿ ಅಂದರೆ ಜಲಾವೃತವಾಗಿದೆ. ಟೋಟಲಾಗಿ ನಾವು ನೋಡಬೇಕು ಅಂತಂದರೆ ಕಂಪ್ಲೀಟಾಗಿ ಅದು ದ್ವೀಪದಂತಾಗಿದೆ. ಈಗ ಮುಂದೆ ನೆಕ್ಸ್ಟ್ ಇದಾದ ನಂತರ ಆ ವಿಡಿಯೋ ಕೂಡ ಪ್ಲೇ ಆಗುತ್ತೆ, ನೋಡೋಣ. ಓಕೆ, ಇಲ್ಲಿವರೆಗೆ ಪ್ಲೇ ಆದಂತೂ ಹಳೆಯ ವಿಡಿಯೋ, ಹನ್ನೊಂದು ದಿನಗಳ ಹಳೆಯ ವಿಡಿಯೋ ಇದೀಗ ಪ್ಲೇ ಆಗ್ತಾ ಇದೆ. ನಿನ್ನೆ ದಿನದ ವಿಡಿಯೋ ಹೇಗಿತ್ತು Balehonnur, ನಮ್ಮ Balehonnur ಈಗ ಹೇಗಾಗಿದೆ ಅನ್ನುವಂಥದ್ದು ಕಂಪ್ಲೀಟಾಗಿ ಇಲ್ಲಿ ನೋಡ್ತಾ ಇರ್ಬೋದು. ಪ್ರತಿ ಒಂದು ಏರಿಯಾದಲ್ಲೂ ನೀರು ನುಗ್ಗಿದೆ, ಎಲ್ಲೆಲ್ಲೂ ನೀರು ಅನ್ನುವ ರೀತಿ ನಮಗೆ ಭಾಸವಾಗ್ತಿದೆ. ನೋಡಿ, ಕಂಪ್ಲೀಟಾಗಿ Balehonnur ದ್ವೀಪದಂತಾಗಿದೆ, ಸಂಪೂರ್ಣವಾಗಿ ಜಲಾವೃತವಾಗಿರುವಂಥ ಒಂದು ದೃಶ್ಯ ಇಲ್ಲಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ನಾವು ನೋಡ್ತಾ ಇರುವಂಥದ್ದು ಮಾರ್ಕೆಟ್ ಮಾರ್ಕೆಟ್ ಬಳಿ ಇರುವಂಥ ಒಂದು ದೃಶ್ಯ ಇದಾಗಿದೆ. ಒಟ್ಟಿನಲ್ಲಿ ನಿನ್ನೆ ದಿನ ಬಂದಂಥ ನೀರಿಗೆ Balehonnur ಸಂಪೂರ್ಣವಾಗಿ ದ್ವೀಪವಾಗಿ ಬದಲಾದದ್ದು ಪ್ರತಿಯೊಬ್ಬರು ನೋಡಿದ್ದಾರೆ. ನೋಡದೇ ಇದ್ದವರು ಇದರಲ್ಲಿ ಈ ವಿಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಿದ್ವಿ. ಎಲ್ಲರಿಗೂ ನಮಸ್ಕಾರ.